ಎಷ್ಟೋ ಜನಕ್ಕೆ ಋಷಿಗಳು ಅಂದರೆ ಅಮರರು ಅಂತಂದರೆ ನಂಬಿಕೆ ಬರಲ್ಲ. ನಾನು ಒಬ್ಬಳು ಅಂಥವ್ರಲ್ಲಿ ಒಂದು ಕಾಲದಲ್ಲಿ.
ಅಮರರವರು
ಹಾಂ,
ಸಾವಿಲ್ಲ ಅವ್ರಿಗೆ.
ಸಾವಿಲ್ಲ. ಒಬ್ಬ ಯೋಗಿನೂ ಕೂಡ ದೇವರಿಗಿಂತ ಯಾವ ರೀತಿಯಲ್ಲೂ ವ್ಯತ್ಯಾಸ ಇಲ್ಲ. ಮಚ್ ಎಬಾವ್, ದೇವರಿಗಿಂತಲೂ ಬಹಳ ಎತ್ತರವಾದ ಸ್ಥಿತಿನಲ್ಲಿ ಇರ್ತಾರೆ. ಹಾಗಾಗಿ ನೀವು ಪುರಾಣದ ಕತೆಗಳನ್ನು, ಭಾಗವತಗಳನ್ನು ಇದನ್ನು ಓದಿದರೆ ಈ ಮನಸ್ಸನ್ನೇ ನೀವು ಎಷ್ಟು ಶಕ್ತಿಯುತವಾಗಿ ಮಾಡ್ತೀರೋ, ಲೇಸರ್ ಬೀಮ್ ಥರ ಮಾಡ್ತೀರೋ, ಮಾಡಿದಾಗ ಕಾಣದೇ ಇರುವಂತಹ ಎಲ್ಲ ಅದೃಶ್ಯವಾದ್ದು ನಿಮಗೆ ಕಾಣಲಿಕ್ಕೆ ಶುರುವಾಗುತ್ತೆ.
ಹಿಮಾಲಯದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ? himalaya ಅಂತಂದ್ರೆ ನಾವು ಈ himalaya ಮಹಾತ್ಮರ ಸನ್ನಿಧಿಯಲ್ಲಿ ಪುಸ್ತಕದ ಬಗ್ಗೆ ಕೂಡ ನಾನು ಓದಿದೆ. ನಾವು himalaya ಅಂತಂದರೆ ಅದು ಒಂದು ನಿಗೂಢ ತಾಣ ಅನ್ನೋ ಥರದ್ದು, ಋಷಿ ಮುನಿಗಳ ತಾಣ. ಅಲ್ಲಿ ನೂರಾರು ವರ್ಷ ಬದುಕಿದವರು, ಸಾವಿರ ವರ್ಷಗಳಿಂದ ಬದುಕ್ತಿರೋರು ಇರ್ತಾರೆ. ಈ ಥರದೆಲ್ಲ ಮಾತುಗಳು ಕೇಳ್ತವೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ನಿಮ್ಮ ಮತ್ತು ಹಿಮಾಲಯದ ಮಧ್ಯೆ ಏನಾದರೂ ಸಂಬಂಧ ಇದೆಯಾ ಅನ್ನೋದ್ರ ಬಗ್ಗೆ ಹೇಳ್ಬೋದು.
ಇದು ನಿಗೂಢವಾದ್ದು ಅಂತ ಹೇಳಿ ಅನ್ವೇಷಣೆ ಮಾಡುವಂಥವ್ರು ತುಂಬ ಜನ ಹೋಗ್ತಾರೆ ಅಲ್ವೇ? ಇದಿಷ್ಟೇ ಅಲ್ಲ, ಇನ್ನೊಂದು ಅಂಶ ನೀವು ಬಿಟ್ರಿ, ಏನು ಹೇಳಿ ಅದು? ಕೈಲಾಸ ಪರ್ವತ.
ಹೌದು.
ಇವತ್ತಿನ ಯೂಟ್ಯೂಬ್ಗಳನ್ನು ನೀವು ತೆಗೆದು ನೋಡಿದರೆ ಏನೆಲ್ಲ ನಡೀತಾ ಇದೆ. ಕೈಲಾಸ ಪರ್ವತವನ್ನು ಹೋಗಿ ಟಚ್ ಮಾಡಿ ಬರೋದೇ ಜೀವನದ ಒಂದು ದೊಡ್ಡ ಉದ್ದೇಶ ಅಂತ ಹೇಳಿ ಹೋಗಿ ಬರೋರು ಇದ್ದಾರೆ ಅಲ್ವೇ? ಅಷ್ಟು ಹೋಗಿ ಬಂದ ಮೇಲೂ ಈ ಮನಸ್ಸಿಗೆ ಅದು ನಿಜಕ್ಕೂ ಇದೆಯಾ ಅಲ್ಲಿ, ಇದೆಲ್ಲ ಏನು, himalaya ಅಂದರೆ ಏನು, ಯಾತಕ್ಕೆ ಹೋಗ್ತೀವಿ? ಅನೇಕರಿಗೆ ಈ ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಯಾಕೆ ಅದು ನಿಗೂಢವಾದ್ದು. ತುಂಬ ಜನ ಹೋಗೋದು ಟ್ರೆಕ್ಕಿಂಗ್ ಆಸೆಯಿಂದ ಹೋಗ್ತಾರೆ. ಟ್ರೆಕ್ ಮಾಡ್ತಾ ಮಾಡ್ತಾ ತಮ್ಮ ಫಿಸಿಕಲ್ ಕೇಪಬಿಲಿಟಿ ಇಷ್ಟಿದೆ ಅನ್ನುವ ಒಂದು ಸಂತೋಷವನ್ನು ಪಡೋದಕ್ಕೆ ಬೆಟ್ಟ ಹತ್ತಲಿಕ್ಕಾಯಿತು, ಇಳಿಲಿಕ್ಕಾಯಿತು. ಪ್ರಕೃತಿ ಸೌಂದರ್ಯವನ್ನು ನಾವು ತುಂಬ ಅನುಭವಿಸಿದ್ವಿ. ಯಾಕಂದರೆ ನಂತರ ಅಧ್ಯಾತ್ಮಕ್ಕೆ ಬರ್ತಾರಲ್ಲ ಕೊನೆಗೆ, ಅದರಲ್ಲಿ ಭಾಳಷ್ಟು ಜನ ಹಿಮಾಲಯಕ್ಕೆ ತುಂಬ ಸರ್ತಿ ಟ್ರೆಕ್ಕಿಂಗ್ ಹೋಗಿ ಬಂದವರೇನೆ ಆಯಿತಾ. ಹೋಗಿ ಬಂದ್ರಲ್ಲ ಏನಾಯಿತು ಅಂತ ಕೇಳಿದ್ರೆ we just enjoyed. ಇದಕ್ಕಿಂತ ಇನ್ನೇನಿದೆ ಅಂತಂದರೆ ಅಂತ ನೀವು ಕೇಳಿದರೆ, ಅದಕ್ಕೆ ಒಂದು ಮಾನಸಿಕ ಸ್ಥಿತಿಯನ್ನು ತಯಾರಿ ಮಾಡ್ಕೊಂಡು ಹೋದವರಿಗೆ ಮಾತ್ರ that invisible ಫೆನ್ಸಸ್ಸು ಓಪನ್ ಆಗುತ್ತೆ. ನಿಮ್ಮ ನಿಗೂಢಕ್ಕೆ ಇದು ಉತ್ತರ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಹಿಮಾಲಯಕ್ಕೆ ಹೋಗುವವರ ಉದ್ದೇಶಗಳ ಮೇಲೆ ಇದು ಏನು ಅಂತ ಆಗುತ್ತೆ. ಕೆಲವರು ಹಿಮಾಲಯದ ಗುಹೆಗಳಲ್ಲಿ ಇರುವಂತಹ ಯೋಗಿಗಳನ್ನು ಮೀಟ್ ಮಾಡಬೇಕು, ಅವ್ರ ಜೊತೆ ಒಂದು ಸ್ವಲ್ಪ ಸಮಯವನ್ನು ಕಳೀಬೇಕು ಅಂತ.
ಸ್ವಾಮಿ ರಾಮ ಅವ್ರು ಹೇಳ್ತಾರೆ, ಆ ಯೋಗಿಗಳು ಕೂಡ ಹಿಮಾಲಯದಲ್ಲಿ ಈ ಜನರ ಕಾಟ ತಡಿಲಾರ್ದೆ, ಈಗ ಋಷಿಕೇಶ ಅದೆಲ್ಲ ಫುಲ್ಲಾಗಿ ಹೋಗಿದೆ ಇವಾಗ, ಅಲ್ಲಿರುವ ಅಲ್ಲಿರುವ ಋಷಿಗಳೆಲ್ಲ ಮೇಲಿನ ಲೆವೆಲ್ಸಿಗೆ ಹೈಯರ್ ಆಲ್ಟಿಟ್ಯೂಡ್ಗೆ ಹೋಗ್ತಾ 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 ಇವತ್ತು ಗಂಗೋತ್ರಿ ಯಮುನೋತ್ರಿ ತನಕನೂ ಜನರಿಲ್ಲದಂತಹ ಜಾಗವೇ ಸಿಗೋಲ್ಲ ಯೋಗಿಗಳಿಗೆ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ. ಹಾಗಾಗಿ it's a very interesting fact. Swami Rama ಅವ್ರು ಹೇಳ್ತಾರೆ, ನಮ್ಮ ಗುರುಕುಲ ಕುಲಗಳೇನಿದೆ, because whole life, major part of his life is spent in the Gurukula of his guru Bengali Baba.
Yeah
So Swami Rama ಅವ್ರು ಹೇಳೋದು ಅದು ಯಾರ ಕಣ್ಣಿಗೂ ಕಾಣೋದಿಲ್ಲ ಅಂತ
ಯಾವುದು ಕಾಣಲ್ಲ?
ಅವರ ಗುರುಕುಲಗಳು. It has an invisible fence. ಆಮೇಲೆ ಅದರ ಎಕ್ಸಿಸ್ಟೆನ್ಸೇ ಹೇಗಿದೆ ಅಂತಂದರೆ ಅದು ಇನ್ನೊಂದು ಲೋಕ.
ಓಕೆ,
ಹ್ಞೂ ಆ ಲೋಕಕ್ಕೆ ಹೋಗಬೇಕಾದ್ರೆ again you may not understand this, ಹೋಗ್ಬೇಕಾದ್ರೆ ಅಲ್ಲೊಂದು ಪೋರ್ಟಲ್ ಇದೆ. ಆ ಪೋರ್ಟಲ್ ಕೂಡ ಎಥೀರಿಯಲ್. ಎಥೀರಿಯಲ್ ಅಂದರೆ ಅರ್ಥ ಆಗುತ್ತಲ್ವಾ?
ಅಂದರೆ ಬೇರೆ ಲೋಕದ್ದು ಅಂತ ಹತ್ರ.
ಎಥೀರಿಯಲ್ ಅಂತಂದರೆ ಪ್ರಾಣಕ್ಕೆ ಸಂಬಂಧಪಟ್ಟಿದ್ದು ಅಂತ. ಇದು ಪ್ರಾಣ ಕಣ್ಣಿಗೆ ಕಾಣಿಸಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
You can only feel it, ಹೌದಾ?
ಯಾ ಹ್ಞೂ
ಈಗ ಟೇಬಲ್ ಕುರ್ಚಿ ಕಂಡಾಗದು ಕಾಣೋದಿಲ್ಲ. ಅದೇ ರೀತಿ ವಾತಾವರಣದಲ್ಲೂ ಒಂದು ಆಕಾಶ, ಅಂತರಿಕ್ಷ ಅಂತಿದೆ ಅಲ್ವಾ? ಆ ಪರ್ಯಾವರಣದಲ್ಲಿ ಇರೋದೆಲ್ಲ ಪ್ರಾಣವೇ.
ಓಕೆ.
ನೀವು ಏರೋಪ್ಲೇನ್ನಲ್ಲಿ ಹೋಗ್ತಿರಲ್ಲ, ಆ ಹೈಟನ್ನು ಮೀರಿ ಹೋಗಬೇಕು ಅಂತರಿಕ್ಷ ಅಂದರೆ. ಅಲ್ಲಿ ಬೇಕಾದಷ್ಟು ಲೋಕಗಳಿದ್ದಾವೆ. ನಮ್ಮ ಪಾಲಿಗೆ ಅದಿಲ್ಲ, ಯಾಕೆಂದರೆ ಅದು ನಮಗೆ ನೋಡುವಂತಹ ರೇಂಜ್ ಇಲ್ಲ ಮೈಂಡಿಗೆ. ನಾವಿನ್ನೂ ರಿಮೋಟನ್ನು ತಯಾರು ಮಾಡ್ಕೊಂಡಿಲ್ಲ. ಆ ರಿಮೋಟ್ ಏನು ಅಂದರೆ ಸ್ಪಿರಿಚುವಲ್ ಪ್ರಾಕ್ಟೀಸಸ್.
ಓಕೆ.
ಹಾಗಾಗಿ ಅವರ ಒಂದು ಗುರುಕುಲ ಏನಿದೆ ಅದು ಕೂಡ ಈ ಕೈಲಾಸ ಪರ್ವತ, ಮಾನಸ ಸರೋವರ, ಅದರ ಹಿಂದಕ್ಕೆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಲೊಕೇಶನ್ ಕೂಡ ಹೇಳ್ತಾರೆ ಅವರು ಪುಸ್ತಕದಲ್ಲಿ, ಇನ್ನೊಂದು ಪುಸ್ತಕದಲ್ಲಿ at the eleventh hour ಅಂತ ಹೇಳಿ ಅವರ ಬಗ್ಗೆ ಅವರ ಶಿಷ್ಯ ಬರೆದಿರೋ ಪುಸ್ತಕ, ಅವ್ರ ಶರೀರ ಬಿಟ್ಟ ಮೇಲೆ. ಆಗ ಸ್ವಾಮಿರಾಮ ಅವರು ತಮ್ಮ ಗುರುಕುಲದ ಬಗ್ಗೆ ಏನು ಹೇಳಿದರು ಅನ್ನೋದನ್ನ ಅಲ್ಲಿ ಡಾಕ್ಯುಮೆಂಟ್ ಮಾಡ್ತಾರೆ. ಆಮೇಲೆ ಇವ್ರನ್ನ ಕರೀತಾರೆ, ನೀವು ಬನ್ನಿ ನನಗೆ, ನಾನು ನಿಮ್ಗೆ ಅದ್ರದ್ದು ಪರಿಚಯವನ್ನು ಮಾಡಿಕೊಡ್ತೀನಿ ಅಂತಲೂ ಹೇಳೋಗಿರ್ತಾರೆ. ಸೊ ಇವರು ಒಂದು ಇಪ್ಪತ್ತೈದು ಮೂವತ್ತು ಜನ ಶಿಷ್ಯರನ್ನ ಕರ್ಕೊಂಡು ಹೋಗ್ತಾರೆ. ಆ ಪುಸ್ತಕ ನೀವು ಓದಬೇಕು. ಸ್ವಾಮಿರಾಮರ ಈ ಪುಸ್ತಕಗಿಂತಲೂ ಅದ್ಭುತವಾಗಿದೆ ಅದು, at the eleventh hour ಅಂತ. ಸೊ ಅದೊಂದೇ ಅಲ್ಲ, ತುಂಬ ಆ ರೀತಿಯ ಗುರುಕುಲಗಳಿದ್ದಾವೆ ಅಲ್ಲಿ. ಅದರ ವಿಸಿಬಿಲಿಟಿ ಯಾವಾಗ ಬರುತ್ತಪ್ಪ ಅಂತಂದರೆ when I am eligible to enter, ಅಲ್ಲಿ ಅವ್ರಿಗೆ ಕಾಣೋದೇ ಇಲ್ಲ ಅದು. ಅದರಿಂದ himalaya ನಿಗೂಢವೇ ಮತ್ತು ಇಡೀ ವಾತಾವರಣ is highly charged with spiritual energy. ಯಾಕಂದರೆ ಶತಶತಮಾನಗಳಿಂದ ಅನೇಕ ಋಷಿಗಳು ಅಲ್ಲಿ ಕೂತ್ಕೊಂಡು ತಪಸ್ಸುಗಳನ್ನು ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಋಷಿಗಳು ಅಂದರೆ ಅಮರರು ಅಂತಂದರೆ ನಂಬಿಕೆ ಬರಲ್ಲ. ನಾನು ಒಬ್ಬಳು ಅಂಥವ್ರಲ್ಲಿ ಒಂದು ಕಾಲದಲ್ಲಿ.
ಓಕೆ, ಅಮರರವರು.
ಹಾಂ,
ಸಾವಿಲ್ಲ ಅವ್ರಿಗೆ.
ಸಾವಿಲ್ಲ. ಸಾವಿಲ್ಲ ಅಂತಂದರೆ ಅದೇ ಶರೀರದಲ್ಲೇ ಇದ್ದು ಇದ್ದು ಮುಂದುವರಿಸ್ಬೋದು ಅವರು, ಅಥವಾ ಶರೀರವನ್ನು ಬಿಟ್ಟಿದ್ದು ಪ್ರಾಣದ ಶರೀರವನ್ನು, that is another layer of your costume, ಆಯಿತಾ? ಶರೀರ ಒಂದಾದರೆ ಅದರ ಒಳಗಡೆ ಇನ್ನೊಂದು ಲೇಯರ್ ಇದೆ, ಪ್ರಾಣಮಯ ಕೋಶ ಅಂತ, ಅದರಲ್ಲಿ ಇರಬಲ್ಲರು. ಅವರವರ ಸಾಧನೆ ಮೇಲೂ ಡಿಪೆಂಡ್ ಆಗುತ್ತೆ. ನಂತರ ಅದು ಬೇಡ ಅನ್ಸಿದೆ ಅದನ್ನು ಕಳಚಾಕಿ ಕೇವಲ ಬೆಳಕಿನ ಶರೀರದಲ್ಲಿ ಇರ್ತಾರೆ ಅವರು.
ಓಕೆ.
ಬೆಳಕಿನ ಶರೀರ ಅಂದರೆ ಬೆಳಕು ಎಷ್ಟು ಫಾಸ್ಟಾಗಿ ಟ್ರಾವೆಲ್ ಮಾಡ್ಬೋದು ನಿಮಗೆ ಗೊತ್ತು, ಮನಸ್ಸಿನಿಗಿಂತ ವೇಗವಾಗಿ ಮಾಡಬಲ್ಲದು. ಅವ್ರು ಯಾವ ಲೋಕವನ್ನು ಬೇಕಾದ್ರೂ ಸಂಚಾರ ಮಾಡ್ತಾರೆ. ಸ್ವಾಮಿ ರಾಮ ಅವ್ರು ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಮಾತು ಹೇಳಿದರು. ಏನು ಅಂದರೆ, ನಮಗೆ ಅಂದರೆ ಶಿಷ್ಯರಿಗೆ ಮಂತ್ರೋಪದೇಶ ಮಾಡಿದ ಮೇಲೆ ಅವ್ರು ಹೇಳಿದ್ದು ನನಗೆ, ನಿಮ್ಮನ್ನು through this mantra I am going to connect you to my Rishi parampara,
Okay.
to our tradition, Himalayan tradition. Even after I leave my body, the entire Rishigan, like this he showed his hand, the entire Rishigan will be taking care of you.
Okay.
And you have to just connect yourself with this hotline called mantra. <laughs> And all times you are being taken care of ಅಂತ ಹೇಳಿದರು. ಇವತ್ತಿಗೂ ನಾಳೆಗೂ ಬರುವ ಭವಿಷ್ಯಕ್ಕೂ ಇದು ಸತ್ಯವಾದ ಮಾತು ನನ್ನ ಅನುಭವದಲ್ಲಿ.
ಓಕೆ ಓಕೆ ಹ್ಞೂ
ಹಾಗಾಗಿ ಅವ್ರು ಹೇಳ್ತಾ ಇದ್ದಿದ್ದು, ಮಂತ್ರ ಅನ್ನುವಂಥದ್ದು ಒಂದು ಈ ಪರಂಪರೆ ಜೊತೆಗೆ ಕನೆಕ್ಟ್ ಮಾಡುವಂತಹ ಲಿಂಕು. ಎಲ್ಲ ಮಂತ್ರಗಳು ಬ್ರಹ್ಮಾಂಡದಿಂದನೇ ಬಂದಿರೋದು. I am trying to simplify to the core. ಅದನ್ನು ಮತ್ತೆ ನೀವು ಆಧ್ಯಾತ್ಮಿಕ ಭಾಷೆನಲ್ಲಿ ಹೇಳಬೇಕು ಅಂತಂದರೆ ಅದು ಮತ್ತೆ ನಾದದ ಸ್ಥಿತಿನಲ್ಲಿರುತ್ತೆ, ಆಮೇಲೆ ಬಿಂದುವಿನ ಸ್ಥಿತಿನಲ್ಲಿರುತ್ತೆ, ಇವೆಲ್ಲ ಇದೆ ಅದಕ್ಕೆ ಮಂತ್ರಗಳಿಗೆ, ಆಯಿತಾ? ಅದಕ್ಕೆ ಹೇಳಿದ್ದು ಇದೆಲ್ಲ ಅರ್ಥ ಮಾಡಿಕೊಂಡ್ರೆ ಅದು ಒಂದು ಆಧ್ಯಾತ್ಮಿಕವಾದಂತಹ ರಿಮೋಟಿನ ರೇಂಜ್ ಆಗತ್ತೆ ಅಂತ ಹೇಳಿ ಸೊ ಸ್ವಾಮಿ ರಾಮ ಅವ್ರು ಹೇಳಿದ್ದು ಅದನ್ನೇ. ಹಾಗಾಗಿ ನಮಗೆ ಮಂತ್ರವನ್ನು ಕೊಟ್ಟ ಮೇಲೂ ನಾವು ಶರೀರದಲ್ಲೇ ಇರಬೇಕು ಅನ್ನೋದು ಏನಿಲ್ಲ. ಶರೀರ ಬಿಟ್ಟ ಮೇಲೆ we become more evolved, freedom ಜಾಸ್ತಿ ಇರುತ್ತೆ ನಮಗೆ. ಶರೀರ ಒಂದು ಇತಿಮಿತಿನೇ, ಹಾಗಾಗಿ ಇನ್ನೂ ಹೆಚ್ಚು ಫ್ರೀಡಮ್ ಇರುತ್ತೆ.
ಓಕೆ.
ಯಾವಾಗ ಬೇಕಾದರೂ ನಾವು ನಿಮ್ಮನ್ನು ಕನೆಕ್ಟ್ ಮಾಡ್ಕೊತೀವಿ.
ಕನೆಕ್ಟ್ ಆಗ್ತಾರೆ ನಿಮಗೆ?
ಹಾಂ, ಆಗ್ತಾರೆ, ನೂರಕ್ಕೆ ನೂರಷ್ಟು ಆಗ್ತಾರೆ. ನಮಗೆ ಅದರ ಅವಶ್ಯಕತೆ ಇಲ್ಲ. ಅವ್ರು ಹೇಳೋದು, ನಾವೆಲ್ಲಿದ್ದೀವೋ ಅಲ್ಲಿಂದ ನಿಮ್ಮನ್ನು ಮಾನಿಟರ್ ಮಾಡ್ತೀವಿ. ಆದರೆ ನಿಮಗೆ ಕೆಲವು ಸರಿ ಇವ್ರು ಕಾಣ್ತಾ ಇಲ್ವಲ್ಲಪ್ಪ, ನಮಗೆ ಸಿಗ್ತಾ ಇಲ್ವಲ್ಲಪ್ಪ, ಶರೀರದಲ್ಲಿ ಇಲ್ವಲ್ಲಪ್ಪ ಅನ್ನುವಂತಹ ಬೇಗುದಿನೋ ಸಂಶಯವೋ, ಗುರು ಬಗ್ಗೆ ಸಂಶಯ ಬರುತ್ತೆ. ಬಂದಾಗ ಅವರ ಅವರಿಗೆ ಒಂದು ಆತ್ಮವಿಶ್ವಾಸವನ್ನು ಕೊಟ್ಟು ನಾವು ನಿಮ್ಮ ಜೊತೆಯಲ್ಲಿದ್ದೀವಿ, ನಿಮ್ಮ ನಿಮ್ಮ ಸಾಧನೆಯನ್ನು ಮುಂದುವರಿಸಿ, ನಿಮಗೆ ಪ್ರೊಟೆಕ್ಷನ್ ಇದೆ ಅಂತ ಹೇಳೋಕ್ಕೆ ನಾವು ದರ್ಶನವನ್ನು ಕೊಡಬೇಕಾಗುತ್ತೆ. ಅಷ್ಟಕ್ಕೋಸ್ಕರ ಕೊಡ್ತೀನಿ ಹೊರತು ನನಗೆ ಶಿಷ್ಯರ ಜೊತೆ ಯಾವಾಗಲೂ ಕನೆಕ್ಟಿವಿಟಿ ಅನ್ನೋದು ಇದ್ದೇ ಇರುತ್ತೆ.
ಮೇಡಮ್, ಈಗ ನೀವು ನಿಮ್ಮ ಬಯೋಗ್ರಫಿಕಲ್ ಸ್ಕೆಚ್ನು ಓದ್ ಕೂಡ ಓದ್ತಿರ್ಬೇಕಾದ್ರೆ ಸ್ವಾಮಿ ರಾಮ ಅವರ ಮತ್ತು ನಿಮ್ಮ ಒಂದು ಗುರು ಶಿಷ್ಯ ಸಂಬಂಧದ ಬಗ್ಗೆ ಬರೀತಾ ಸೂಕ್ಷ್ಮ ಶರೀರದಲ್ಲಿ ನಿಮ್ಮನ್ನು ಈಗಲೂ ಮಾರ್ಗದರ್ಶನ ಮಾಡ್ತಾರೆ ಮತ್ತು ಕಾಣಿಸ್ಕೊಳ್ತಾರೆ ಅಂತ ನಾನು ಓದಿದೆ, ಮತ್ತು ನೀವು ಅದನ್ನು ಅದರ ಒಂದು ಗ್ಲಿಮ್ಸ್ ಕೂಡ ಕೊಟ್ರಿ.
ಹ್ಞೂ ಹ್ಞೂ
ಇದು ಹೇಗೆ ಸಾಧ್ಯ? ಇದು ಹೇಗೆ ಸಾಧ್ಯ ಮತ್ತು ಅದು ಹೇಗೆ ಅನುಭವಕ್ಕೆ ಬರುತ್ತೆ?
ಹಾಂ, ಒಂದು ಅನುಭವದ ಮೂಲಕನೇ ನಿಮ್ಗೆ ಹೇಳ್ತೀನಿ ನಾನು. ಹಾಂ, ಸ್ವಾಮಿ ರಾಮ ಅವರು ಶರೀರ ಬಿಟ್ಟಿದ್ದ ದಿವಸ ರಾತ್ರಿ ಅವರು ಶರೀರ ಬಿಟ್ಟಿದ್ದು ರಿಷಿಕೇಶದಲ್ಲಿ ninety six November twelfth thirteenth ಅಂತಲೇ ಇಟ್ಕೊಳ್ಳಿ.
ಹ್ಞೂ, ಯಾವಾಗ?
ಹಾಂ, ಥರ್ಟೀನ್ತ್ ಅವರ ಇದನ್ನು ಸೆಲೆಬ್ರೇಟ್ ಮಾಡ್ತಾರೆ ಇವತ್ತಿಗೂ ಕೂಡ, ನವೆಂಬರ್ ಥರ್ಟೀನ್ತ್ ಪ್ರತಿ ವರ್ಷ. ರಾತ್ರಿ ಅವರು ಎನ್ ಥರ್ಟೀನ್ತ್ ನೈಟೇ ಬಿಟ್ಟಿರೋದು ಅವರು ಶರೀರ. ರಾತ್ರಿ ಬಿಟ್ಟಿದ್ದಾರೆ. ಅವಾಗೆಲ್ಲ ಮೊಬೈಲ್ ಇಲ್ವಲ್ಲ ಆ ಕಾಲಕ್ಕೆ, ಸೊ ಲ್ಯಾಂಡ್ಲೈನ್ ಮೂಲಕನೇ ತಿಳ್ಕೊಳ್ಬೇಕು ವಿಷಯ. ತಡವಾಗಿ ತಲುಪ್ತು ನಮಗೆ. ನಾನು ತುಂಬ I was in a great state of shock. ಅದು ನನ್ನದೇ ಮೂರ್ಖತನ, ಗುರುವಿನ ಜವಾಬ್ದಾರಿ ಅಲ್ಲ ಅದು. ಯಾಕೆಂದರೆ ನಾನು ಒನ್ ಸೈಡೆಡ್ ಆಗಿ ಕನ್ಕ್ಲೂಡ್ ಮಾಡಿಬಿಟ್ಟಿದ್ದೆ. ಏನು ಅಂದರೆ, ಸ್ವಾಮಿ ರಾಮ ಹೇಳಿ ಕೇಳಿ ಬಹಳ ದೊಡ್ಡ ಯೋಗಿ, ಬಹಳ ದೊಡ್ಡ ಗುರುಗಳು, ಅವರು ನೂರಾರು ವರ್ಷ ಬದುಕಿರ್ತಾರೆ, ಕೇಳ್ತೀವಲ್ವ ಕತೆಗಳು. ಹಾಗಾಗಿ ನಾನೇ ಮೊದಲು ಹೋಗ್ತೀನಿ, ಅವ್ರು ಹೋಗಲ್ಲ ಅಂತ ನನ್ನ ಮನಸ್ಸಲ್ಲಿತ್ತು.
ಓಕೆ ಓಕೆ ಓಕೆ
ಹಾಗಾಗಿ I had taken him for granted, ಇದ್ದೇ ಇರ್ತಾರೆ ಅವರು ಅಂತ. ಹೋಗಿದ್ದ ದಿವಸ ನನಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. I was in great depression. ತುಂಬ ಅಳ್ತಾ ಕೂತಿದ್ದೆ. ಕಾಲೇಜಿಗೂ ಅವತ್ತು ರಜಾ ಹಾಕ್ಬಿಟ್ಟಿದ್ದೆ ನಾನು. ಸರಿ, ಆಮೇಲೆ ನನ್ನ ಮಗಳಿಗೆ ಮಗಳಿಗೆ ಎರಡೂವರೆ ಮೂರು ಎರಡೂವರೆ ವರ್ಷ ಆಗ ಸಾಧನಾಗೆ. ಸೊ ಅವಳು ಅಳಕ್ಕೆ ಶುರು ಮಾಡಿದ್ಲು. ಸರಿ, ಅವಳಿಗೇನಾದರೂ ಒಂಚೂರು ತಿಂಡಿ ಮಾಡಬೇಕಲ್ಲ ಬೆಳಗ್ಗೆ, ರಾತ್ರಿಯೆಲ್ಲ ನಿದ್ದೆನೇ ಮಾಡಿಲ್ಲ ನಾನು, ತಿಂಡಿ ಮಾಡಬೇಕು ಅಂತ ಹೇಳಿ ಆ ದುಃಖದಲ್ಲೂ ಜ ಮನೆಗೂ ತುಂಬ ಜನ ಬರ್ತಾನೆ ಇದ್ದರು ವಿಷಯ ಗೊತ್ತಾಗಿ. ಆಮೇಲೆ ದೂರದರ್ಶನದಲ್ಲಿ ಅವರದ್ದು ಇದಾಯಿತು, ಟೆಲಿಕಾಸ್ಟ್ ಆಯಿತು.
ಹ್ಞೂ ಹ್ಞೂ ಓಕೆ
ಹಾಗಾಗಿ ಬೆಳಗಾಗುವಷ್ಟೊತ್ತಿಗೆ ಇಡೀ ಜಗತ್ತಿಗೆ ಗೊತ್ತಾಗಿತ್ತದು.
ಹ್ಞೂ
ತುಂಬ ಜನ ನಮ್ಮ ಮನೆಗೆ ಬಂದು, ನಾವು ಡೈರೆಕ್ಟ್ ಡಿಸೈಪಲ್ಸ್ ಅಂತ ಗೊತ್ತಿತ್ತಲ್ಲ, ಮಾತಾಡ್ಸೋದಕ್ಕೆ, ಕಂಡೋಲೆನ್ಸ್ ಹೇಳೋಕ್ಕೆ ಅಂತ ಬಂದಿದ್ದರು. ನಾನು ಸರಿ ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು ಹಾಗೆ ಕಣ್ಣು ಒರೆಸ್ಕೊಳ್ತಾ, ದುಃಖ ಏನು ಕಡಿಮೆ ಆಗಿರಲಿಲ್ಲ. ಬಹುಶಃ ನನ್ನ ಪೇರೆಂಟ್ಸ್ ಹೋದಾಗಲೂ ನಾನು ಅಷ್ಟು ದುಃಖಪಟ್ಟಿಲ್ಲ. ಅಡುಗೆ ಮನೆಯಲ್ಲಿ ತಿಂಡಿ ಮಾಡೋಣ ಅಂತ ಹೋಗಿ ಹಾಗೆ ಹತ್ಕೊಂಡು ಒಂದು ಕಣ್ಣು ಹಿಂಗೆ ಒರೆಸ್ಕೊತಾ ಏನೋ ಮಾಡ್ತಾ ಇದ್ದೀನಿ, ಮನಸ್ಸೇ ಇಲ್ಲ ಅದರಲ್ಲಿ. ಆಗ ನನಗೆ ಒಂದು ಧ್ವನಿ ಕೇಳಿಸ್ತು, ಬೇಟೆ ಬೇಟೆ ಅಂತ. ಸುತ್ತಲೂ ನೋಡಿದೆ, ಏನು ಫೆಮಿಲಿಯರ್ ವಾಯ್ಸ್ ಅಂತ. ಮತ್ತೆ silence. Why are you crying ಬೇಟೆ?
ಆಗ ನನಗನ್ನಿಸ್ತು, ಸ್ವಾಮಿ ರಾಮ ಅವ್ರ ವಾಯ್ಸ್ ಇದ್ದಾಗಿದೆಯಲ್ಲ ಹೇಳಿ. ಸುತ್ತಲೂ ನೋಡ್ತೀನಿ, ಕಾಣ್ತಾ ಇಲ್ಲ. ನಮ್ಮ ಮನಸ್ಸಿಗೆ ಅಭ್ಯಾಸ ಆಗಿರೋದೇನು ಹೇಳಿ, ಧ್ವನಿ ಜೊತೆನಲ್ಲಿ ಶರೀರ ನಮಗೆ ಕಾಣಬೇಕು, ಇಲ್ಲ ಅದು ಟೆಲಿಫೋನ್ ಆಗಿರಬೇಕು. ಯಾವುದೋ ಒಂದು ಕಾಲದಲ್ಲಿ ಟೆಲಿಫೋನನ್ನು ಬೆ ದೆವ್ವಭೂತ ಅಂತ ಜನ ಭಯ ಪಟ್ಕೊಳ್ಳೋರು, ರೇಡಿಯೋ ಟ್ರಾನ್ಸಿಸ್ಟರ್ಸ್ ನೋಡಿದ್ರೊಳಗೆ ಏನೋ ಒಂದು ಗೋಸ್ಟ್ ಇದೆ ಒಳಗಡೆ ಅಂತ ಅಂದ್ಕೊಳ್ಳೋರು ಅಲ್ವೇ? ಗೊತ್ತಾಗೋ ತನಕ ಅವೆಲ್ಲ ಗಾಬರಿಗಳು, ಭಯಗಳು ಎಲ್ಲ.
ಹ್ಞೂ
ಆದ್ದರಿಂದ ನನಗೇನು ಸ್ವಲ್ಪ ಅದೇ ಅವರಿಂದ ಈ ತರಹದ ಅನುಭವಗಳು ನಂಗೆ ಮೊದಲು ತುಂಬ ಇದ್ದಿದ್ದರಿಂದ ತುಂಬ ಗಾಬರಿ ಏನಾಗಲಿಲ್ಲ. But I took time to absorb what it is ಅಷ್ಟೇ. Next sentence, do you want to meet me? Said, I am hearing his voice. Why are you crying? Don't cry. Why do you think I have gone away? I have not gone away. I am with you. Can you hear me? Said yes. Do you want to meet me? Do you want to see me? Said yes. Then come to the meditation room. We have a separate meditation room. And he took me there, only through his voice. I just followed him, and then he went into the room. I also went along with him.
ಅಂದರೆ he him ಅಂದರೆ he was visible.
ಈಗ ವಾಯ್ಸ್ನ ಮುಂದೆ ಹೋಗ್ತಾ ಇದ್ರೆ ಅಲ್ಲಿದ್ದಾರೆ ಅಂತ ಗೊತ್ತಾಗುತ್ತಲ್ವಾ?
ಹಾಂ ಓಕೆ, ಹಾಂ ಹಾಂ Correct correct.
ಹಾಗೆ ವಾಯ್ಸನ್ನು ಕೇಳ್ಕೊಂಡು ಮುಂದಕ್ಕೆ ಹೋಗಿದ್ದು ನಾನು.
ಹ್ಞೂ ಹ್ಞೂ
ನನಗೇನು ಭಯ ಏನೂ ಆಗಲಿಲ್ಲ. ಅಂದರೆ ಇದೇನಪ್ಪ ಭೂತನ ಪ್ರೇತನ ಹಾಗೆ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ನಂಗೆ already I knew what my guru at what level he was. ಅಷ್ಟು ಅನುಭವಗಳನ್ನು ಕೊಟ್ಟುಬಿಟ್ಟಿದ್ರು ಅವರು. ಇದು ಕ್ವಾಲಿಟಿ ಟೈಮ್ ನನ್ನ ಗುರುವಿನ ಜೊತೆ ನಾನು ಕಳೆದು ಕೇವಲ ನಾಲ್ಕು ವರ್ಷ, ninety three, ninety four, ninety six, three plus ಅಷ್ಟೇ. ಆದರೆ the kind of quality time that he gave, ಅದು ಸಾವಿರಾರು ವರ್ಷಗಳನ್ನು ಕೂಡ ಕಾಂಪನ್ಸೇಟ್ ಮಾಡಲ್ಲ. ಸೊ ನಾನು ಹೋಗಿ ಕೂತ್ಕೊಂಡೆ ಒಳಗಡೆ. Can you see me? He asked me. I said yes. ನನ್ನ ಎದುರುಗಡೆ ಆ ಕಡೆ ಇನ್ನೊಂದು ಕುರ್ಚಿ ಇತ್ತು, ಅಲ್ಲಿ ಅಲ್ಲಿ ಕೂತ್ಕೊಂಡ್ರು. ನಾವು ಕೆಳಗಡೆ ಇದು ಹಾಕ್ಕೊಂಡಿರ್ತೀವಲ್ಲ ಜಮ್ಖಾನ ಇದು, ಅದ್ರ ಮೇಲೆ ನಾನು ಕೂತ್ಕೊಂಡಿದ್ದೆ. Close your eyes. I close my eyes. ಆಗಲೇ ಧ್ಯಾನ ಮಾಡಿ ಅಭ್ಯಾಸ ಇತ್ತಲ್ಲ, ಆಗ I could see him very clearly. ಬರೀ ವಾಯ್ಸ್ ಕೇಳೋದಷ್ಟೇ ಅಲ್ಲ. ಹೇಗೆ ಅಂದರೆ ನಾನು ನಿಮ್ಮನ್ನು ಹೇಗೆ ನೋಡ್ತಿದ್ದೀನೋ ಹಾಗೆ, ಇನ್ ಆಲ್ ಫಿಸಿಕಲ್ ಡೀಟೇಲ್ಸ್. ಅವ್ರು ಹೇಳಿದ್ರು, I love you very much, ಹ್ಞೂ I don't like you crying, so I want to give you a gift today, so just follow my instructions, he said. There was no conversation from my side. Okay, I was just listening. Then he said, can you see something in front of your eyes? ನಿನ್ನ ಎದುರುಗಡೆ ಏನು ಕಾಣ್ತಾ ಇದೆ ಅಂತ ನೋಡ್ ನೋಡ್ಲಿಕ್ಕೆ ಗೊತ್ತಾಗ್ತಿದ್ಯಾ ಅಂತ. I said yes. What is it? ನಾನು ಹೇಳಿದೆ, ಅದು ನಾನೇ ಅಲ್ಲಿ ಕೂತಿದ್ದೀನಿ ಅಂದೆ.
ಅದು ಹೇಗೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀಯಾ ಅಂತ ಕೇಳಿದ್ರು ಅವರು. ನಾನು ಅಂತಂದರೆ ನಾನು ಶರೀರದಲ್ಲಿರುವ ನಾನು, ಆದರೆ ಅದು ಅಲ್ಲಿರೋದು ನಾನೇನು ನನಗೆ ಗೊತ್ತಾಗ್ತಿದೆ. ವ್ಯತ್ಯಾಸ ಏನು ಅಂದರೆ ಅದು ಬರೀ ಬೆಳಕಿನ ಶರೀರ ಅಂದೆ.
Okay,
But it's me. ನಿಮಗೆ ಬಾಡಿಯ ಒಂದು ಅಂದಾಜು ನಮ್ಮದು ನಮ್ಮ ಪರಿಚಯ ನಮಗಿದ್ದಾಗ ಅದು ಔಟರ್ ಲೇಯರಲ್ಲಿ ಮಾಂಸ ಮತ್ತು ಇದೆಲ್ಲ ಚರ್ಮ ಎಲ್ಲ ಇರುವಂಥದ್ದು. ಇದನ್ನೇನಾದರೂ ನೀವು ಡಿಲೀಟ್ ಮಾಡಿಬಿಟ್ರೆ ಒಳಗಡೆ ಇರೋದು ಬರೀ ಬೆಳಕಿನ ಶರೀರ ಅಷ್ಟೇ. ಅದು ಹೇಗೆ ಅಂತಂದರೆ ಅದಕ್ಕೊಂದು ರಿಮೋಟ್ ಇದೆ, ಆ ರಿಮೋಟನ್ನು ನೀವು ಅಪ್ಗ್ರೇಡ್ ಮಾಡ್ಕೋಬೇಕು, ಕಾಲ್ಡ್ ಸ್ಪಿರಿಚುವಲ್ ಪ್ರಾಕ್ಟೀಸಸ್. ಸೊ ನಾನು ಅದನ್ನು ನೋಡಿದೆ, ಅದು ನಾನೇ ಬಾ ಬಾಬಾ ಅಂತ ನಾನು ಕರಿತಾ ಇದ್ದಿದ್ದು, ಸಮ್ಟೈಮ್ಸ್ ಗುರುದೇವ್ ಅಂತ, ನಾನೇ ಅದು ಅಂತ ಹೇಳಿದೆ ನಾನು. ಸರಿ, ನಿನಗೆ ಗೊತ್ತಾಯ್ತಲ್ಲ, I am happy, he said, and out of great love for you I am fixing this as the goal of your life, that before you leave your body I want you to experience your body of light. That is the highest sadhana. Are you happy now? Are you convinced that I have not gone away from you? I will be very unhappy if you shed tears for me in the future. And he took his exit. It just disappeared. ನಾನು ಹೇಳ್ತೀನಿ, ನಾನು ಚಿಕ್ಕ ಹುಡುಗಿದ್ದಾಗ ಆಗ ಚಂದಮಾಮ ಕಾಲ, ಮ್ಯಾಗ್ಝೈನ್ಸ್, ಈಗಿನವರು ಬಹುಶಃ ಕೇಳಿರ್ಲಿಕ್ಕಿಲ್ಲ ಅದ್ರ ಬಗ್ಗೆ, I don't know.
ಹೌದು.
ಅದು ಎಷ್ಟು ರಾಶಿ ರಾಶಿ ಚಂದಮಾಮಗಳು ಓದ್ತಿದ್ನೋ ನಾನು, ಪೈಲ್ಡಪ್, ಯಾರಿಗೂ ಅದನ್ನು ಮಾರಾಟ ಮಾಡೋಕ್ಕೂ ಕೊಡ್ತಿರ್ಲಿಲ್ಲ ನಾನು. ಅದರಲ್ಲೆಲ್ಲ ಕತೆ ಹೇಗೆ ಶುರುವಾಗೋದು ಹೇಳಿ? ಒಂದೂರಲ್ಲಿ ಒಬ್ಬ ಬಡ ಬ್ರಾಹ್ಮಣನೋ ಯಾರೋ ಒಬ್ಬ ಬಡಗಿನೋ ಕಾರ್ಪೆಂಟ್ರು ಯಾರೋ ಒಬ್ಬ ಇದ್ದ ಅಂತ ಹೇಳಿ ಏನೋ ಒಂದು ಸ್ಟೋರಿ ಆಗುತ್ತೆ. ಅದರಲ್ಲೆಲ್ಲೋ ಒಂದು ಕಡೆ ಅವನಿಗೆ ಕಾಡಿನಲ್ಲಿ ಸೌದೆ ಕಡಿತಾ ಇರ್ತಾನೆ, ಆಗ ದೇವರು ಪ್ರತ್ಯಕ್ಷ ಆಗ್ತಾನೆ. ಇದು ತುಂಬ ಪಾಪ್ಯುಲರ್ ಸ್ಟೋರಿ ಅಲ್ವೇ? ಆಗ ಅವನು ಕೊಡ್ಲಿ ಇಟ್ಕೊಂಡಿರ್ತಾನಲ್ವಾ, ಅದಕ್ಕೆ ಕೇಳ್ತಾನೆ, ನಿನಗೆ ನಾನು ಒಂದು ವರ ಕೊಡೋಕ್ಕೋಸ್ಕರ ಬಂದಿದ್ದೀನಿ, ನಿನಗೆ ಚಿನ್ನದ ಕೊಡ್ಲಿ ಬೇಕೋ, ಬೆಳ್ಳಿ ಕೊಡ್ಲಿ ಬೇಕೋ, ಕಬ್ಬಣದ ಕೊಡ್ಲಿ ಬೇಕೋ ಹೇಳು ಅಂಥೇಳಿ. The story goes on. ಆಯಿತು, ಅದೆಲ್ಲ ಸ್ಟೋರಿ ಬಿಡಿ. ಆಮೇಲೆ ಅದೆಲ್ಲ ಕತೆ ಮುಗಿದ್ಮೇಲೆ ಅವನು ಅಲ್ಲಿಂದನೇ ಹಾಗೆ ಅಂತರ್ಧಾನ ಆದ ಅಂತ. My childish my child's mind is to be very curious. ಏನು ದೇವ್ರು ಬರೋದು ಅಂದರೆ ಏನು, ಅಂತರ್ಧಾನ ಆಗೋದು ಅಂದರೆ ಏನು? ಒಬ್ಬ ಕೊಡಲಿ ಇಟ್ಕೊಂಡು ಏನೋ ಸೌದೆ ಕಡಿಯೋನಿಗೆ ಅವನು ದರ್ಶನ ಕೊಡ್ತಾನೆ ಅಂತಾದರೆ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ, ನಮ್ಗೆ ಯಾಕೆ ಆಗ್ತಾ ಇಲ್ಲ ಇದು? ಇನ್ my own way. ನಮ್ಮ ಅಮ್ಮಂಗೋ ಅಜ್ಜಿಗೋ ಈ ಪ್ರಶ್ನೆಗಳು ಕೇಳಿದ್ರೆ ಪಾಪ ಅವರು ಮುಗ್ಧರವ್ರಿಗೆ ಏನು ಗೊತ್ತಾಗುತ್ತೆ, ಅಯ್ಯೋ ಇವರಿಗೆಲ್ಲ ಕೇಳಿದ್ರೆ ಏನು ಉತ್ತರ ಹೇಳಲ್ಲ ಇವರು ಅಂತ ಬಿಟ್ಟಾಕ್ಬಿಟ್ಟೆ ನಾನು ಅದನ್ನು. ಈ ಥರ ಪ್ರಶ್ನೆಗಳು ನನಗೆ ಯಾವಾಗಲೂ ಇರೋದು.
Swami Rama ಅವರು ಆ ರೀತಿ ಬರೋದು ಹೇಗೆ? ಈ ಥರ ಕ್ಲೋಸ್ಡ್ ಮನೆ, ನಮ್ಮ ಮನೆ, ರಾತ್ರಿ ಸುಮಾರು ಹನ್ನೆರಡುವರೆನಲ್ಲಿ he is already there in the physical body inside the room. ಇವತ್ತಿಗೂ ಡೇಟ್ ಕೂಡ ನೆನಪಿದೆ, ಸಂಕ್ರಾಂತಿ ಹಬ್ಬದ ಹಿಂದಿನ ದಿವಸ, ತರ್ಟೀನ್ತ್ ಆಫ್ ಜಾನ್ವರಿ.
ಮತ್ತೆ ಬಂದಿರೋದು ಬೇರೆದು ಹೇಳ್ತಾರ.
ಬೇರೆ ಬೇರೆ ಕಥೆ ಇದನ್ನ ಹೇಳ್ತಾ ಇರೋದು. ಹಾಂ, ಈ ಥರ ರಿಪೀಟೆಡ್ ಎಕ್ಸ್ಪೀರಿಯನ್ಸ್ ಇದ್ದಿದ್ದರಿಂದ ನನಗೆ ಅವ್ರ ಹಾಗೆ ಬಂದರೆ ಗಾಬರಿ ಆಗೋದಾಗಲಿ ಏನು ಏನು ಅಂತ ಪ್ರಶ್ನೆಗಳು ಉಳಿಲಿಲ್ಲ.
ಹಾಂ ಹಾಂ
ಹಾಗಾಗಿ ಯಾಕೆ ಕತೆ ಹೇಳಿ ಹೇಳಿದೆ ಅಂದರೆ, ಒಬ್ಬ ಯೋಗಿನೂ ಕೂಡ ದೇವರಿಗಿಂತ ಯಾವ ರೀತಿಯಲ್ಲೂ ವ್ಯತ್ಯಾಸ ಇಲ್ಲ, ಮಚ್ ಅಬೌವ್, ದೇವರಿಗಿಂತಲೂ ಬಹಳ ಎತ್ತರವಾದ ಸ್ಥಿತಿನಲ್ಲಿ ಇರ್ತಾರೆ. ಹಾಗಾಗಿ ನೀವು ಪುರಾಣದ ಕತೆಗಳನ್ನು, ಭಾಗವತಗಳನ್ನು ಇದನ್ನು ಓದಿದರೆ ಈ ದೊಡ್ಡ ದೊಡ್ಡ ಋಷಿಮುನಿಗಳಿಗೆಲ್ಲ ದೇವರುಗಳನ್ನೆಲ್ಲ ಇವ್ರಿಗೆ ಹೇಗೆ ಬೇಕೋ ಅವ್ರ ಹತ್ರ ಹೇಳಿ ಕೆಲಸ ಮಾಡಿಸ್ಕೊಂಡಿದ್ದ ಕತೆಗಳು ಕೇಳಿದ್ದೀರಲ್ವ ನೀವು, ಹೇಗೆ ಸಾಧ್ಯ ಆಯಿತು?
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
That can happen only in the human body.
ಹ್ಞೂ ಹ್ಞೂ ಹ್ಞೂ
ದೇವತೆಗಳಿಗೆ ಕೂಡ ಸಾಧ್ಯ ಇಲ್ಲ. ಯಾಕೆಂದರೆ ಅವರು ತಮ್ಮ ಪುಣ್ಯಕರ್ಮ ವಿಶೇಷದಿಂದ ದೇವತೆಗಳ ಮನುಷ್ಯರೇ ದೇವತೆಗಳಾಗಿ ಸ್ವರ್ಗದಲ್ಲಿ ಒಮ್ಮೆ ಇದ್ಮೇಲೆ ಸ್ವರ್ಗ ಅಂತ ಒಂದು ಲೋಕ ಇದೆ, ಇಲ್ಲ ಅನ್ಕೋಬೇಡಿ, ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಯಾಕಂದ್ರೆ ನಿಮ್ಮ ಹತ್ರ ರಿಮೋಟ್ ಇಲ್ಲ ಅಷ್ಟೇ. <laughs>
ಸ್ವರ್ಗ ಅಂದ್ರೆ ನಾವೇನಿದೆ ನೋಡಿ ಕೇಳ್ತಾ ಇದೀವಿ, ಅದೇ ಸ್ವರ್ಗನ ನೀವು ಕತೆಗಳಲ್ಲಿ ಕೇಳಿರೋ ಸ್ವರ್ಗ?
ಅಲ್ಲ ಅಲ್ಲ, ಈ ಪೃಥ್ವಿ ಲೋಕವನ್ನು ದಾಟಿ ಇದರ ಮೇಲಕ್ಕೆ ಒಂದು ಸ್ವರ್ಗ ಲೋಕ ಅಂತಲೂ ಇದೆ. That is the ethereal ಲೋಕ, ಪ್ರಾಣಮಯವಾದ ಬೆಳಕಿನಿಂದ ಕೂಡಿರುವಂತಹ ಲೋಕಗಳವೆಲ್ಲ. ಆ ಒಂದು ಈ ಲೋಕದಿಂದ ಆ ಲೋಕಕ್ಕೆ ಹೋಗೋಕ್ಕೆ there are portals.
Portal ಅಂದರೆ?
ಪೋರ್ಟಲ್ ಅಂದರೆ ಒಂದು ಡೋರ್ ಅಂತ.
ಓಕೆ
ಆ ಡೋರ್ ಅಂದರೆ ಹೇಗೆ, ಈ ಥರ ಡೋರ್ ಥರ ಇರೋದಿಲ್ಲ, ಅದು ಬೆಳಕಿಂದನೇ ಮಾಡಿರೋ ಡೋರ್ ಅದು, ಆಯಿತಾ? ಹಾಗಾಗಿ ಯಾರು ಆ ರಿಮೋಟ್ಸನ್ನು ಇಟ್ಕೊಂಡು ತಮ್ಮ ಇನ್ನರ್ ಕೆಪಾಸಿಟೀಸು, ಮೈಂಡ್ ರೇಂಜನ್ನು, ಇದೇ ಮನಸ್ಸನ್ನೇ ಬೆಳೆಸ್ಕೋಬೇಕಾಗತ್ತೆ ನೀವು ಸಾಧನೆಗೆ ಅಧ್ಯಾತ್ಮದಲ್ಲಿ. ಅರ್ಥ ಆಯ್ತಾ? ನಾನು ಹೇಳಿದ್ನಲ್ಲ, ಮನಸ್ಸು ಅನ್ನೋದು ಇಲ್ಲವಾದ ಸ್ಥಿತಿ ಅಂತಲೋ ಅದು ಮೀರಿ ಸ್ಥಿತಿ ಅಂದರೆ, ಈ ಮನಸ್ಸನ್ನೇ ನೀವು ಎಷ್ಟು ಶಕ್ತಿಯುತವಾಗಿ ಮಾಡ್ತೀರೋ, ಲೇಸರ್ ಬೀಮ್ ಥರ ಮಾಡ್ತೀರೋ, ಮಾಡಿದಾಗ ಕಾಣದೇ ಇರುವಂತಹ ಎಲ್ಲ ಅದೃಶ್ಯವಾದ್ದು ನಿಮಗೆ ಕಾಣಲಿಕ್ಕೆ ಶುರುವಾಗತ್ತೆ.
ಓಕೆ
ಹಾಗೆ ಸೊ ಸ್ವರ್ಗ ಅನ್ನೋದು ಇದೆ, ಅಲ್ಲಿ ಸುಖವಾಗಿರೋದು ಅಭ್ಯಾಸ ಆಗಿಬಿಟ್ಟಿದ್ರೆ ಅವ್ರು ದೇವತೆಗಳಾಗಿ ಉಳಿದ್ಬಿಡ್ತಾರಂತೆ.
ಓಕೆ ಓಕೆ ಹ್ಞೂ
ಹಾಂ, ಆದರೆ ಮನುಷ್ಯ ಅದನ್ನು ಮೀರಿದ ಒಂದು ಇಂದ್ರಿಯಗಳಿಗೂ ಮೀರಿದ ಶಕ್ತಿಗಳನ್ನು, ಸಿದ್ಧಿಗಳನ್ನು ಪಡ್ಕೊಂಡಾಗ ಈ ಲೋಕ ಅಂದರೆ ಇಡೀ ಬ್ರಹ್ಮಾಂಡದ ಬಗ್ಗೆ ಹೇಳ್ತಾರೆ. ಹದಿನಾಲ್ಕು ಲೋಕಗಳಿದೆ ಅಂತ ಶಾಸ್ತ್ರ ಗ್ರಂಥಗಳು ಹೇಳ್ತವೆ. ಆ ಹದಿನಾಲ್ಕು ಲೋಕಗಳಲ್ಲಿ ಒಂದು ದೇವಲೋಕನೂ ಕೂಡ. <laughs> It's a small entity.
ಕಥೆಗಳಲ್ಲಿ ಓದ್ತೀವಲ್ಲ ದೇವಲೋಕ, ಇಂದ್ರ ಮತ್ತು ಅದು ಅದೇ ಅದೇ ಲೋಕ ಹೇಳ್ತಾರದು ನೀವು,
ಹಾಂ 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 ಹೌದು, ಎಲ್ಲ ಲೋಕಗಳು ಇದ್ದಾವೆ.
ಅಪ್ಸರಿಯರು ಅದೆಲ್ಲ ಇದೆಯಾ ಅಂತೀರಾ?
ಹಾಂ ಹ್ಞೂ.